ರಾಮನವಮಿಗೆ ಪಾನಕವನ್ನು ಮಾಡಲು ಲಿಂಬೆಯ ರಸವನ್ನು ಹಿಂಡಿದ ಸಿಪ್ಪೆಯಿಂದ ಬಹಳ ರುಚಿಕರವಾದ, ನೋಡುತ್ತಿದ್ದರೆ ಬಾಯಲ್ಲಿ ನೀರು ಬರಿಸುವ, ನಾಲಿಗೆಗೆ ಆಪ್ಯಾಯಮಾನವಾದ Limbiya Kanchi ಎಂಬ ಉಪ್ಪಿನಕಾಯಿಯನ್ನು ಹೇಗೆ ಮಾಡುವುದೆಂದು ನೋಡೋಣ. ಬಟ್ಟಲಲ್ಲಿ ಬಿಸಿ ಬಿಸಿಯಾದ ಗಂಜಿಯನ್ನು ಬಡಿಸಿಕೊಂಡು ಲಿಂಬೆಕಾಯಿ ಕಂಚಿಯನ್ನು ಹಾಕಿಕೊಂಡು ತಿಂದವರಿಗಷ್ಟೇ ಇದರ ರುಚಿ ಗೊತ್ತಿರುತ್ತದೆ. ನಮ್ಮ ಬಾಲ್ಯದ ಶಾಲಾ ದಿನಗಳಲ್ಲಿ ಶಾಲೆಗೆ ಹೋಗುವ ಮೊದಲು ನಮಗೆ ಕುಚ್ಚಲಕ್ಕಿ ಗಂಜಿಗೆ ಒಂದು ಚಮಚ ದನದ ತುಪ್ಪವನ್ನು ಸೇರಿಸಿಕೊಂಡು ತೋರು ಬೆರಳು ತುದಿಯಿಂದ ಲಿಂಬೆಕಾಯಿ ಕಂಚಿಯನ್ನು ಮುಟ್ಟಿ ಬೆರಳನ್ನು ನಾಲಿಗೆಗೆ ಮುಟ್ಟಿಸಿದರೆ ಸಾಕು. ಆಹಾ, ಅದೆಂಥ ಅದ್ಭುತ ರುಚಿ! ಈ ರುಚಿಗೆ ಸಮಾನದ್ದು ಬೇರೇನೂ ಇರಲಿಕ್ಕಿಲ್ಲ. ಅದನ್ನು ನೆನೆಸಿದರೆ ಈಗಲೂ ಬಾಯಲ್ಲಿ ನೀರು ಬರುತ್ತದೆ. ಈಗ ಗಂಜಿ ಊಟದ ಅಭ್ಯಾಸಗಳು ನಿಂತು ಹೋಗಿದೆ. ನಾಲಿಗೆಯ ರುಚಿ ಕೆಟ್ಟು ಹೋದಾಗ ಈ ಉಪ್ಪಿನಕಾಯಿ ಬೇಕಾಗುತ್ತದೆ, ಇರಲಿ ಎಂದು ಇದನ್ನು ಮಾಡಿ ಇಡುವ ಕ್ರಮ ಈಗಲೂ ಇದೆ. ಇದು ಬಹಳ ಸಮಯ ಹಾಳಾಗುವುದಿಲ್ಲ. ಲಿಂಬೆಹಣ್ಣಿನ ಸಿಪ್ಪೆಯ ರುಚಿಯಾದ ಉಪ್ಪಿನಕಾಯಿಯನ್ನು ಮಾಡಿ ತಿಂದು ಹೇಗಾಗಿದೆ ಎಂದು ಕಮೆಂಟ್ ಮಾಡಿ. ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ರಾಮನವಮಿಯ ಶುಭಾಶಯಗಳು. ಲಿಂಬೆ ಸಿಪ್ಪೆಯ ಉಪ್ಪಿನಕಾಯಿಯನ್ನು ಈಗ ಹೇಗೆ ಮಾಡುವುದೆಂದು ನೋಡೋಣ. ಸುಮಾರು 10-12 ಲಿಂಬೆಯ ರಸ ಹಿಂಡಿದ ಲಿಂಬೆ ಹೋಳುಗಳನ್ನು ತೆಗೆದುಕೊಳ್ಳೋಣ. ಅರ್ಧ ಭಾಗದಲ್ಲಿ ಕತ್ತರಿಸಿದ ಹೋಳುಗಳನ್ನು ಪುನಃ ಮತ್ತೆ ಅದನ್ನು ಕತ್ತರಿಸಿಕೊಂಡು ಎರಡು ಭಾಗ ಮಾಡಿಡೋಣ. ಇದರೊಂದಿಗೆ ಒಂದೆರಡು ರಸವಿರುವ ಲಿಂಬೆಯ ಹಣ್ಣನ್ನು ಕತ್ತರಿಸಿ 4 ಭಾಗ ಮಾಡಿ ಸೇರಿಸಿಕೊಳ್ಳಬೇಕು. ಯಾಕೆಂದರೆ ಉಪ್ಪು, ಹುಳಿ, ಖಾರ ಎಲ್ಲವನ್ನೂ ಸೇರಿಸಿಕೊಂಡಾಗ ಅದು ತಿನ್ನಲು ಬಹಳ ರುಚಿಯಾಗಿರುತ್ತದೆ. ಸಿಪ್ಪೆಯ ಜೊತೆಗೆ ಸ್ವಲ್ಪ ರಸವಿದ್ದರೆ ರುಚಿ ಹೆಚ್ಚುತ್ತದೆ. ಇದರಲ್ಲಿ ಶುಂಠಿಯ ತುಂಡುಗಳನ್ನು ಹಾಕುವುದರಿಂದ ರುಚಿಯು ಇನ್ನಷ್ಟು ಹೆಚ್ಚಾಗುತ್ತದೆ. ಗಂಟಲಿಗೂ ಇದು ಹಿತವಾಗಿರುತ್ತದೆ. ನಾನು ಆಡಿಯೋ ಮಾಡುವಾಗ ಇದರಿಂದ 2 ಶುಂಠಿಯ ತುಂಡನ್ನು ತೆಗೆದುಕೊಂಡು ಜಗಿದು ಹದವಾದ ಬಿಸಿನೀರನ್ನು ಕುಡಿಯುತ್ತಿದ್ದರೆ ಗಂಟಲಿಗೆ ಬಹಳ ಹಿತವಾಗುತ್ತದೆ. ಶೀತ ಕಫ ಇದ್ದಾಗಲೂ ಹೀಗೆ ಶುಂಠಿಯನ್ನು ತಿಂದರೆ ಒಳ್ಳೆಯ ಪರಿಣಾಮ ಸಿಗುತ್ತದೆ. ಈಗ 5-6 ಹಸಿಮೆಣಸುಗಳನ್ನು, ಖಾರ ಬೇಕಾದರೆ ಇನ್ನೆರಡು ಹೆಚ್ಚು ಸೇರಿಸಿಕೊಳ್ಳಬಹುದು. ಹಸಿಮೆಣಸನ್ನು ಸೀಳಿ ಭಾಗ ಮಾಡಿಕೊಂಡು ಇಡೋಣ.
2 ತುಂಡು ಶುಂಠಿಯನ್ನು ತೊಳೆದು ಸಿಪ್ಪೆ ತೆಗೆದು ಉದ್ದಕ್ಕೆ ಕತ್ತರಿಸಿ ಇಡಬೇಕು. ಉಪ್ಪು ಅಥವಾ ಉಪ್ಪಿನ ಹುಡಿ ಇದ್ದರೆ ಸಾಕು. ಇಷ್ಟೇ ಈ ಉಪ್ಪಿನಕಾಯಿ ಮಾಡಲು ಬೇಕಾಗಿರುವ ಸಾಮಗ್ರಿ. ಈಗ ಉಪ್ಪನ್ನು ಬಿಟ್ಟು ಎಲ್ಲವನ್ನೂ ಗಾಜಿನ ಅಥವಾ ಪಿಂಗಾಣಿ ಪಾತ್ರೆಗೆ ಸೇರಿಸೋಣ. ಈಗ ಒಂದು ಲೋಟ ನೀರಿಗೆ 5-6 ಚಮಚ ಉಪ್ಪಿನ ಹುಡಿ ಅಥವಾ ಉಪ್ಪನ್ನು ಸೇರಿಸಿ ಒಲೆಯ ಮೇಲೆ ಕುದಿಯಲು ಇಡೋಣ. 1-1.5 ನಿಮಿಷ ಕುದಿದರೆ ಸಾಕು. ಆ ಪಾತ್ರೆಯನ್ನು ಒಲೆಯಿಂದ ಕೆಳಗಿಳಿಸಿ ನೀರನ್ನು ತಣಿಯಲು ಬಿಡಬೇಕು. ಪೂರ್ತಿ ತಣ್ಣಗಾದ ನಂತರವೇ ಉಪ್ಪು ನೀರಿನ ದ್ರಾವಣವನ್ನು ತುಂಡು ಮಾಡಿಟ್ಟ ಲಿಂಬೆ ತುಂಡುಗಳೊಂದಿಗೆ ಚೆನ್ನಾಗಿ ಬೆರೆಸಿಕೊಳ್ಳಬೇಕು. ಇದನ್ನು 2-3 ದಿನ ಬಿಟ್ಟು ಮತ್ತೆ ಊಟಕ್ಕೆ ಬಳಸಿಕೊಳ್ಳಬಹುದು. ಹೆಚ್ಚಿನ ಖರ್ಚು ಇಲ್ಲದೆ ಮಾಡುವ ಈ ಉಪ್ಪಿನಕಾಯಿ ಹಿತಮಿತವಾಗಿ ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು. ಸಾಮಾನ್ಯವಾಗಿ ಅಜೀರ್ಣವಾದಾಗ ಇಲ್ಲವೇ ಪ್ರವಾಸಕ್ಕೆ ಹೋಗಿ ಬಂದಾಗ, ನಾಲಿಗೆ ರುಚಿ ಕೆಟ್ಟು ಹೋದಾಗ ಈ ಉಪ್ಪಿನಕಾಯಿ ಉಪಯೋಗಿಸಿ ಊಟ ಮಾಡಿ ನೋಡಿ. ನೀವು ಇದನ್ನು ಖಂಡಿತವಾಗಿಯೂ ಇಷ್ಟಪಡುವುದಂತೂ ನನ್ನ ಗ್ಯಾರಂಟಿ. ಇನ್ನು ಮುಂದೆ ಲಿಂಬೆಹಣ್ಣನ್ನು ಹಿಂಡಿದ ಸಿಪ್ಪೆ ಇದ್ದರೆ ಈ ರೀತಿ ಮಾಡಿ ನೋಡಿ. ಈ ಉಪ್ಪಿನಕಾಯಿಯ ಮಾಹಿತಿ ಮಾಡುವ ರೀತಿ ನಿಮಗೆ ಇಷ್ಟವಾದಲ್ಲಿ ನನ್ನ Krishnaarpitam ಚಾನಲನ್ನು ಲೈಕ್ ಮಾಡಿ, ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.